ಅಂತ ಹೇಳಿದ್ರೆ ನಾವು ಧರ್ಮಸ್ಥಳದ ನಿವಾಸಿಗಳು. ಯಾಕಂತ ಹೇಳಿದ್ರೆ ಬಹಳ ಹಿಂದೆ ಈ ಸೌಜನ್ಯನ ಮೃತಪಟ್ಟಂಥ ಸಂದರ್ಭದಲ್ಲಿ ನಮಗೆ ತಿಳಿದಂಥ ಹುಡುಗರು ಮಕ್ಕಳು ಒಂದು ಮೂರು ಜನರ ಹೆಸರನ್ನು ಅವರು ಮಾಡಿದರು. ಆ ಮೂರು ಜನರ ಹೆಸರನ್ನು ಮೈಂಡ್ ಮ್ಯಾಪಿಂಗ್ ಆಗಿದೆ, ಎಲ್ಲ ರೀತಿಯ ತನಿಖೆಯಾಗಿ ಕಡೆಗೆ CBIಯಿಂದ ಕ್ಲೀನ್ ಚೀಟಾಗಿ ಅವರು ಇದಾಗಿದ್ದಾರೆ. ಅವರು ಆರೋಪಿಯೂ ಅಲ್ಲ ಅಪರಾಧಿಯೂ ಅಲ್ಲ ಅಂತೇಳಿ ಅವರು ಕಂಪ್ಲೀಟ್ ಇದಾಗಿ ಇದರಲ್ಲಿ ಇದ್ದಾರೆ, ಈಗಲೂ ಇದ್ದಾರೆ. ಆದರೆ ಅವರನ್ನು ಈಗ ಪುನಃ ಹಿಂಭಾಗದಿಂದ ಬೇರೆ ರೀತಿಯಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅವಮಾನಿಸುವುದು, ಅವರು ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡೆಲ್ಲ ಬರುವುದು, ಅದೊಂದು ಪಾಪ ಆ ಹುಡುಗರಿಗೂ ಅದು ಅವರಿಗೂ ಮನೆಯಲ್ಲಿ ಅವರಿಗೂ ಹೆಣ್ಣು ಮಕ್ಕಳಿದ್ದಾರೆ, ಅವರಿಗೂ ತಾಯಿ ಅಕ್ಕ ತಂಗಿಯಂದಿರಿದ್ದಾರೆ. ಅದಲ್ಲದೆ ಈಗ ಇತ್ತೀಚಿನ ಸಮಯದಲ್ಲಿ ಈ ಕುಸುಮಾವತಿ ಎಂಬಂಥವರ ಗಂಡ ಚಂದಪ್ಪ ಗೌಡ ಅನಾರೋಗ್ಯದ ನಿಮಿತ್ತ ತೀರಿಕೊಂಡಿರ್ತಾರೆ. ಅದು ನಾವು ತಿಳಿದದ್ದು, ಅದೇ ಊರಿನವರಾದ ಕಾರಣ. ಆದರೆ ಈಗ ಇತ್ತೀಚೆಗೆ ಮೊನ್ನೆ ಒಂದೆರಡು ಕ್ಲಿಪ್ನಲ್ಲಿ ನಾವು ನೋಡುವಾಗ ಕಾಣ್ತಾ ಇದೆ, ನಮ್ಮ ಆಕೆ ಹೇಳುವಂಥ ಮಾತು ಏನಂತ ಹೇಳಿದ್ರೆ, ಗಂಡನನ್ನು ಯಾರೋ ಸ್ಲೋ ಪಾಯ್ಸನ್ ಕೊಟ್ಟು ಕೊಂದಿದ್ದಾರೆ ಧರ್ಮಸ್ಥಳ ಭಾಗದಲ್ಲಿ ಮಾತು ಹೇಳಿದ್ದಾರೆ. ಅದರಿಂದ ಇನ್ನು ನಾಳೆ ನಮ್ಮ ಗ್ರಾಮಸ್ಥರಿಗೆಲ್ಲರಿಗೂ ನಾವು ಗ್ರಾಮಸ್ಥರೇನು ಸ್ಲೋ ಪಾಯ್ಸನ್ ಕೊಟ್ಟು ಕೊಂದಿದ್ದೇವೆ ಅನ್ನುವಂಥ ವಿನಾಕಾರಣ ಆರೋಪವನ್ನು ಮಾಡುವುದರಿಂದಾಗಿ ಮಾಡುತ್ತಾ ಬರಬಹುದೇನೋ ಅಂತ ಹೇಳುವ ರೀತಿಯಲ್ಲಿ ಕಾಣ್ತದೆ. ಅದು ಅಂಥದ್ದೇ ರೀತಿಯಲ್ಲಿ ಕಾಣುವುದು ಸಹಜ. ಅದರಿಂದ ನಾವು ಅದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು, ಅದರ ಬಗ್ಗೆ ವಿಚಾರಿಸಬೇಕು, ಅದು ಏನಂತೇಳಿ ಅದಕ್ಕೆ ಸರಿಯಾದ ತನಿಖೆ ಮಾಡಲಿ ಅಂತ ಹೇಳುವ ಉದ್ದೇಶದಿಂದ ಅದಕ್ಕೂ ಇದಕ್ಕೂ ಬೇಕಾಗಿ ನಾವು SITಗೆ ದೂರನ್ನು ನೀಡಿದ್ದೇವೆ. SIT ಸರಿಯಾದ ರೀತಿಯಲ್ಲಿ ದೂರನ್ನು ಸ್ವೀಕರಿಸಿದ್ದಾರೆ. ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ, ನಾವು ನ್ಯಾಯವಾಗಿ ಅದನ್ನು ವಿಚಾರಿಸ್ತೇವೆ ಅನ್ನೋ ಮಾತನ್ನು ಅವರು ನಮಗೆ ತಿಳಿಸಿದ್ದಾರೆ. SIT officer. ಆ ಮೂರು ಹುಡುಗರದು ನಮ್ಮ ಊರಿನವರೇ ಆದ ಕಾರಣ ಸಣ್ಣದರಲ್ಲಿ ಗೊತ್ತಿದೆ. ಹಾಗಂತ ಹೇಳಿದ್ರೆ ಕುಸುಮಾವತಿ ಅವರು ಕೂಡ ನಾವು ಸಣ್ಣದಲ್ಲೆಲ್ಲ ನೋಡುವವರು, ನಾವು ಅದರಲ್ಲೇ ಚಿಕ್ಕದಿಂದ ಅವರನ್ನೆಲ್ಲ ಅದೇ ಊರಲ್ಲಿ ಬೆಳೆದವರು ತಾನೆ, ಅವರು ಅದೇ ಗ್ರಾಮದವರೇ ತಾನೆ, ಅಲ್ಲಿ ಅದೇ ದೇವಾಲಯದ ಸಂಬಂಧಪಟ್ಟಂತಹ ಏರಿಯಾದಲ್ಲಿ ಇರುವವರು, ಅಲ್ಲೇ ಜಾಗೆ ಇರುವುದು, ಅಲ್ಲೇ ಬೆಳೆದವರು, ಅಲ್ಲೇ ದುಡಿದವರು, ಅಲ್ಲೇ ಇರುವವರು. ಅವರು ಏನು ನಮಗೇನು ತಿಳಿಯದಂಥ ಜನಗಳಲ್ಲ.
ಯಾಕೆ ಈ ರೀತಿ?
ಅದರ ಬಗ್ಗೆ ನಮಗೂ ಅರಿವು ಬರ್ತಾ ಇಲ್ಲ, ಯಾವುದಕ್ಕೋಸ್ಕರ, ಯಾವ ರೀತಿಯ ಇದು, ಅದು ಉದ್ದೇಶ ಏನು ಎಂಬುದು, ಅಥವಾ ಅದರ ಹಿಂದ್ಗಡೆ ಇರುವ ಉದ್ದೇಶ ಏನು ಎಂಬುದು, ಅದನ್ನು ಸೂಕ್ತವಾಗಿ SIT ಅವರೇ ಅದನ್ನು ತನಿಖೆ ಮಾಡಿ ವಿವರವನ್ನು ಸಲ್ಲಿಸಲಿ ಅಂತ ಹೇಳುವುದೇ ನಾನು ನನ್ನ ಜೊತೆಯಲ್ಲಿರುವಂಥ ನಮ್ಮ ಗ್ರಾಮಸ್ಥರೆಲ್ಲರದ್ದು ಕೋರಿಕೆಯಾಗಿ ಆಗಿದೆ. ಆಕೆಯ ಗಂಡವೇ ತೀರ್ಕೊಂಡಿರು, ಸೌಜನ್ಯನ ಗಂಡ. ಅನಾರೋಗ್ಯ, ಏನೋ ಹುಷಾರಿಲ್ಲದಂಥ ಕಾರಣದಿಂದ ಕ್ರಮೇಣ ಜನ ಹಾಸ್ಪಿಟ್ಲು ಅದು ಚಿಕಿತ್ಸೆ ಮಾಡ್ಕೊಂಡಿದ್ದು. ಆದರೆ ಈಗ ಅದು ಹೇಳುವುದೇನೋ ಯಾರೋ ಏನೋ ಸ್ಲೋ ಮಾತ್ರೆಯನ್ನು ಕೊಟ್ಟಿರ್ಬೋದು, ಯಾವುದೋ ಔಷಧಿಯಿಂದ ಇರ್ಬೋದು, ಏನೋ ಮಾಡಿ ಅದನ್ನು ಕೊಂದಿರ್ಬೋದು ಅನ್ನೋದನ್ನು ಇನ್ನೊಂದು ರೀತಿಯ ಜನಗಳಲ್ಲಿ ಸಿಂಪತಿ ಬರಿಸುವ ಎಂಬ ಒಂದು ಉದ್ದೇಶವೂ ಆಗಿರಬಹುದು ಏನೋ ಆ ರೀತಿಯಲ್ಲಿ. ಹೌದು, ಸೈನ್ ಹಾಕಿ ಕೊಟ್ಟರು, ನಮ್ಮ ಕೈಯಲ್ಲೇ ಇದೆ, ಅದನ್ನು ರಿಸೀವ್ ಮಾಡಿದ್ದಾರೆ, ಅದಕ್ಕೆ ದಾಖಲೆ ನಮ್ಮ ಕೈಯಲ್ಲಿದೆ.
ದಾಖಲೆಯಾಗಿ ಕೊಡ್ತಾರೆ.
ಅದನ್ನು ನಾವು ಕೊಟ್ಟಿದ್ದೇವೆ. ಆ ಕ್ಲಿಪ್ ಅಂತ ಹೇಳಿದರೆ ಅವರು ಕೆಲವು ಮಾಧ್ಯಮದಲ್ಲಿ ಹೇಳಿದಂತಹ ಮಾತುಗಳು, ಯಾಕಂದರೆ ಗಂಡನನ್ನು ಸ್ಲೋ ಪಾಯ್ಸನ್ ಕೊಂದಿದ್ದಾರೆ ಎನ್ನುವುದು ಆಗ ತೋರ್ತಾ ಇದೆ ಎನ್ನುವ ಭಾವನೆಯನ್ನು ಅವಳು ಹೇಳಿದಂಥ ಮಾತುಗಳು ಆಕೆ ಹೇಳಿದ್ದು ಅದರಲ್ಲಿ ಮೆನ್ಷನ್ ಮಾಡಿದ್ದೇವೆ, ಅದರ ಕ್ಲಿಪ್ಪನ್ನು ಕೊಟ್ಟಿದ್ದೇವೆ.
ಏನು ಕೊಟ್ಟಿದ್ದೀರಿ? ನಿಮ್ಮ ಹೆಸರು?
AC Chandra.